ನಮ್ಮ ಪಕ್ಷದ ಸಿ ಎಲ್ ಪಿ ಮೀಟಿಂಗನ್ನು ಮುಗಿಸ್ಕೊಂಡು ಸುಮಾರು ಹನ್ನೊಂದು ಗಂಟೆಗೆ ನಾವು ನಮ್ಮ ಬೆಂಗಳೂರು ನಿವಾಸದಿಂದ ಬೆಳಗಾವಿಗೆ ಹೊರಟಿವಿ ಇವತ್ತು ಸಂಕ್ರಮಣದ ಹಬ್ಬದ ನಿಮಿತ್ತ ಎಲ್ಲ ಮನೆಯವರು ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು ನಮ್ಮ ಮನೆ ದೇವರಾದಂಥ ವೀರಭದ್ರೇಶ್ವರಿಗೆ ಹೋಗ್ಬೇಕಂತ ಒಂದು ಮಾತುಕತೆ ಆಗಿದ್ದರಿಂದ ರಾತ್ರಿ ನಾವು ತರಾತುರಿಯಲ್ಲಿ ನಾವು ಮತ್ತು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹನ್ನೊಂದು ಗಂಟೆಗೆ ನಾವು ಬೆಂಗಳೂರು ನಿವಾಸವನ್ನು ಬಿಟ್ವಿ ದುರಾದೃಷ್ಟವಶಾತ್ ಬೆಳಗ್ಗೆ ಐದು ಗಂಟೆಗೆ ಇನ್ನೇನು ಒಂದು ಹದಿನೈದು ನಿಮಿಷ ನಾವು ಬೆಳಗಾವಿ ಸೇರ್ತೇವೆ ಅಂತ ಒಂದು ಹದಿನೈದು ನಿಮಿಷ ಸಮಯ ಇತ್ತು ಅಷ್ಟರೊಳಗೆ ನಾಯಿ ಎರಡು ನಾಯಿ ಅಡ್ಡ ಬಂತು ಎರಡು ನಾಯಿಗಳು ಒಂದರಿಂದ ಒಂದು ಬಂದಿದ್ದರಿಂದ ಡ್ರೈವರ್ಗೆ ಪಾಪ ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಆ ಪ್ರಾಣಿಗಳ ಒಂದು ಜೀವ ರಕ್ಷಣೆ ಮಾಡಲಿಕ್ಕೆ ಅವನು ತರಾತುರಿಯಲ್ಲಿ ಲೆಫ್ಟ್ ಟರ್ನ್ ತೊಗೊಂಡಾಗ ಗಾಡಿ ಇದ್ದಿದ್ದು ರಸ್ತೆ ಕೆಳಗಡೆ ಇದ್ದು ಪಕ್ಕದ ಮರಕ್ಕೆ ಡಿಕ್ಕಿ ಹೊಡಿತು ಆ ಸಂದರ್ಭದಲ್ಲಿ ನಮಗೆ ಒಂಚೂರು ತಲೆ ಇರ್ಬೋದು ಅಥವಾ ಮುಖದ ಬಲಭಾಗದಲ್ಲಿ ಮತ್ತು ಇಲ್ಲಿ ನನ್ನ ರೈಟ್ ಶೋಲ್ಡರ್ ಈ ಭಾಗಗಳಿಗೆ ನಮಗೆ ಪೆಟ್ಟಾಯಿತು ಮಾನ್ಯ ಮಂತ್ರಿಗಳಿಗೆ ಕೆಲವೊಂದು ಮೈನರ್ ಇಂಜುರೀಸ್ ಜೊತೆಗೆ ಅವರ ಎಲ್ ಒನ್ ಮತ್ತು ಎಲ್ ಫೋರ್ ಬೆನ್ನು ಮೂಳೆಗೆ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ ಅಂತ ಈಗಾಗಲೇ ವೈದ್ಯರು ಹೇಳಿದ್ದಾರೆ ಒಂದು ತಿಂಗಳ ಬೆಡ್ರೆಸ್ಟ್ ಅವ್ರಿಗೆ ಹೇಳಿದ್ದಾರೆ ಬಟ್ ಇವಾಗ ನಾನು ಮಾತಾಡ್ಸ್ಕೊಂಡು ಬಂದೆ ಬಿಕಾಸ್ ಬೆಳಗ್ಗೆ ನಾನು ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಮನೆಯಲ್ಲೆಲ್ಲರೂ ಗಾಬರಿ ಇದ್ದರು ಅಂತ ಮನೆಗೆ ಹೋಗ್ಬಿಟ್ಟು ಮನೆಯವ್ರಿಗೆಲ್ಲ ಸಾಂತ್ವನ ಹೇಳಿಬಿಟ್ಟು ಇವಾಗ ಮತ್ತೆ ಬಂದು ಅಕ್ಕ ಅವ್ರಿಗೆ ಭೇಟಿ ಆದೆ ಮಾತಾಡ್ತಾ ಇದ್ದಾರೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಒಂಚೂರು ನೋವಿದೆ ಅವ್ರಿಗೆ ಆ ನೋವು ಸಾಕಷ್ಟು ನೋವಿದೆ ಮಾತಾಡ್ಲಿಕ್ಕೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರ್ತಾಯಿಲ್ಲ ಅವ್ರಿಗೆ ಆದರೂ ಕೂಡ ಅವರು ಧೈರ್ಯವಾಗಿದ್ದಾರೆ ಮಾಧ್ಯಮದ ಮೂಲಕ ಎಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೀನಿ ಅವರು ಅಪಾಯದಿಂದ ಇವಾಗ ಹೊರಗಿದ್ದಾರೆ ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ ದೇವರ ಆಶೀರ್ವಾದದಿಂದ ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸಚಿವರು ಆರಾಮಾಗಿದ್ದಾರೆ ಆದಷ್ಟು ಬೇಗ ಗುಣಮುಖರಾಗಿ ನಿಮ್ಮ ಸೇವೆಯನ್ನು ಮತ್ತೆ ಪು ಪುನರಾರಂಭಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದೀವಿ ಇಲ್ಲ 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 ಪಾಪ ಶೂ ಅಂತ ತುಂಬ ಒಳ್ಳೆಯ ಡ್ರೈವರು ಒಂದು ಹತ್ತು ಹದಿನೈದು ನಿಮಿಷದ ಹಿಂದ್ಗಡೆ ನಾನು ಅವನು ಮಾತಾಡಿದ್ವಿ ಪೆಟ್ರೋಲ್ ಹಾಕ್ಸ್ಕೊಳ್ಬೇಕಪ್ಪ ನೋಡು ಕಟ್ಟ ಕಡಿಮೆ ಇದೆ ಅಂತ ತಾನೇ ಹೇಳಿದೆ ಅವನಿಗೆ ಇಲ್ಲ ಅಣ್ಣ ಇನ್ನೊಂದು ಹದಿನೈದು ನಿಮಿಷನಾಗ ಬೆಳಗಾವಿ ಮುಟ್ಬಿಡ್ತೀವಿ ಪೆಟ್ರೋಲ್ ನಾಶ ಬೇಡ ಅಂತ ಹತ್ತು ನಿಮಿಷದಿಂದ ಮಾತಾಡಿದ್ದೆವು ಇಬ್ಬರು ನಾನು ಅವನು ಚೆನ್ನಾಗೇ ಸ್ಪಂದನೆ ಮಾಡಿದೆ ನಾನು ನನ್ನ ಅವ್ರ ಜೊತೆ ಕಮ್ಯುನಿಕೇಟ್ ಕಂಟಿನ್ಯೂಸ್ ಆಗಿ ಮಾತಾಡ್ಕೊಂಡೇ ಬಂದೆ ನಾನು ಗಂಡಮ್ಯಾನೂ ವಿಚಾರಿಸಿದೆ ಏನಾಯ್ತಪ್ಪ ನಮ್ಮ ಗಂಡಮ್ಯಾನ್ ಹೆಸರು ಇರಣ್ಣ ಇರಣ್ಣ ಏನಾಯ್ತಪ್ಪ ಅಂತ ವಿಚಾರಿಸಿದಾಗ ಅಣ್ಣ ನಾಯಿಗಳು ಬಂತು ಆ ನಾಯಿಗಳನ್ನ ತಪ್ಪಿಸ್ಲಿಕ್ಕೆ ಹೋದಾಗ ಈ ಒಂದು ದುರ್ಘಟನೆ ಅಂತ ಅವನು ಹೇಳಿದಾನೆ ಡ್ರೈವರ್ ತುಂಬಾ ಒಳ್ಳೆ ಡ್ರೈವರು ಚೆನ್ನಾಗಿ ಡ್ರೈವಿಂಗ್ ಹೌದು ಹೌದು ಅದು ಏನಾಯ್ತು ನಾಯಿಗಳು ಬರೋದಕ್ಕೆ ಮತ್ತೆ ಅದ್ರ ಮುಂದ್ಗಡೆ ಒಂದು ಸ್ಲೋ ಮೂವಿಂಗ್ ಕಂಟೇನರ್ ಎರಡೂ ಇರೋದ್ರಿಂದ ಈ ಒಂದು ದುರ್ಘಟನೆ ಸಂಭವಿಸ್ತು ಇಲ್ಲ ಬೆಂಗಾವಲ್ ವಾಹನ ಇರಲಿಲ್ಲ ಅದು ರಾತ್ರಿ ಸಿ ಎಲ್ ಪಿ ಮುಗಿದ ಮೇಲೆ ನಾವು ಲೇಟಾಗಿ ಅಲ್ಲಿಂದ ಬಿಟ್ಟರೋದ್ರಿಂದ ಯಾರಿಗೂ ಇನ್ಫಾರ್ಮ್ ಮಾಡಿರಲಿಲ್ಲ ಅದು ಬೆಂಗಾವಲು ಯಾವುದು ಇರಲಿಲ್ಲ ಇನ್ನೇನು ಒಂದು ಹದಿನೈದು ನಿಮಿಷದಲ್ಲಿ ಬೆಳಗಾವಿ ಮುಟ್ತಿದ್ವಿ ಅಷ್ಟೊಳಗೆ ಇದೊಂದು ಘಟನೆ ನಡೆದೋಯ್ತು ಇರೋದರಿಂದ ಡ್ರೈವರ್ಗಳಿಗೂ ನೀವು ಮನೆಯಲ್ಲಿ ಅಂತ ಹೇಳಿದ್ರು ಎಲ್ಲ ಮಾತುಕತೆಯೂ ಆಯಿತು ಇವಾಗ ನಮ್ಮ ಕಡೆ ಅಂಥವ್ರು ಸಂಕ್ರಮಣದ ಆಜುಬಾಜು ಇವೆಲ್ಲ ಈ ದಾಟೋ ಮಟ್ಟ ಇಂಥ ದುರ್ಘಟನೆಗಳಾಗ್ತಾವಂತೆಲ್ಲ ಮನೆಗುವಂಥವ್ರು ಹಿರಿಯರು ಹೇಳಿದರು ನಮಗೆ ಬೇಕಾದವರು ಹೇಳಿದರು ಒಂದು ಸ್ವಲ್ಪ ಸಂಕ್ರಮಣ ದಾಟೋವರೆಗೆ ಒಂದು ಸ್ವಲ್ಪ ನೀವು ಭಾಳ ಕಾಳಜಿಂದ ಇರಬೇಕು ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯನೂ ಹೇಳಿದರು ಆದರೂ ಕೂಡ ಈ ಒಂದು ಅಚಾತುರ್ಯ ನಮ್ಮ ನಮ್ಮಿಂದನೇ ಜರುಗಿದೆ ಈಗ ನಮ್ಮಿಂದನೇ ಜರುಗಿದೆ ಅದು ಆಗಬಾರ್ದಾಗಿತ್ತು ಈ ಘಟನೆ ಒಂದು ಆಗಬಾರ್ದಾಗಿತ್ತು ಹಬ್ಬ ಇರೋದರಿಂದ ಪಾಪ ನಮ್ಮ ಬೆಳಗಾವಿ ಡ್ರೈವರ್ ನಮಗೆ ಫೋನ್ ಮಾಡಿದ್ದ ನಾವು ದಾವಣಗೆರೆವರೆಗೆ ಬರ್ತೀವನ್ನ ಅಂತ ಬ್ಯಾಡಬಿಡಪ್ಪ ಬೆಳಗ್ಗೆ ಅದು ಎಲ್ಲರೂ ಹೊಳಿಗೆ ಜಳಕೆಕ್ ಹೋಗೋಣ ನಾವು ಬೆಳಗಾವಿ ಮಠ ಬರೋಣ ಅಂತ ನಾವು ಅಲ್ಲಿ ಮಠ ಬಂದ್ವಿ ಏನೋ ಅವನ್ನ ದಾವಣಗೆರೆವರೆಗೆ ಕರೆಸ್ಕೊಂಡಿದ್ರಿ ದುರ್ಘಟನೆ ನಡೀತಿರ್ಲಿಲ್ಲ ಅಂತ ಇವಾಗ ಅನಿಸ್ತಾ ಇದೆ ಕುಂತಿದ್ರು ಹೌದು ನಾನು ಡ್ರೈವರ್ ಹಿಂದ್ಗಡೆ ಕೂತಿದ್ದೆ ಗನ್ಮ್ಯಾನು ಮತ್ತು ಡ್ರೈವರ್ ಮುಂದೆ ಕೂತಿದ್ದರು ಗನ್ಮ್ಯಾನ್ ಹಿಂದ್ಗಡೆ ಮಂತ್ರಿಗಳು ಕೂತಿದ್ರು ಸೊ ಈ ಎಲ್ಲ ಘಟನೆ ನಡೆದೋಯ್ತು ಬಟ್ ಆದಷ್ಟು ಬೇಗ ಮಂತ್ರಿಗಳು ಚೇತರಿಸ್ಕೊಳ್ತಾರೆ ಅಂತ ನನಗೆ ಅನ್ನಿಸ್ತಾರೆ ಡ್ರೈವರ್ಗೆ ಒಂಚೂರು ಸೂಪರ್ಫಿಷಿಯಲ್ ಸ್ಕ್ರ್ಯಾಚಸ್ ಇದೆ ಮೈ ಮೇಲೆ ಗನ್ಮ್ಯಾನು ಒಂದು ಸ್ವಲ್ಪ ಶೋಲ್ಡರ್ ಇಂಜುರಿ ಇದೆ ಅಂತ ಪಾಪ ನಾನು ಬೆಳಗ್ಗೆ ಹೇಳಿದಾಗ ಇವಾಗ ಒಂದು ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ ಮೇಲೆ ಏನು ಶೋಲ್ಡ್ರ್ ಶೋಲ್ಡರ್ ಇಂಜುರಿ ಇದೆ ಏನು ಬಂದಿಲ್ಲ ಸಿಂಪಲ್ ಪೇನ್ ಕಿಲ್ಲರ್ ಮೇಲೆ ದೇ ವಿಲ್ ಬಿ ಆಲ್ ಆಲ್ರ ಎಲ್ಲರೂ ಮಾತಾಡಿದ್ದಾರೆ ಸಿ ಎಮ್ ಅವರು ಮಾತಾಡಿದ್ದಾರೆ ಎಲ್ಲ ಸ್ಪೀಕರ್ ಸಾಹೇಬರು ಮಾತಾಡಿದ್ದಾರೆ ವಿಧಾನ ಪರಿಷತ್ ಸ್ಪೀಕರ್ ಸಾಹೇಬರು ಮಾತಾಡಿದ್ದಾರೆ ಹೋಮ್ ಮಿನಿಸ್ಟ್ರ್ ಮಾತಾಡಿದ್ದಾರೆ ಪಕ್ಷಾತೀತವಾಗಿ ವಿರೋಧ ಪಕ್ಷದಿಂದನೂ ಎಲ್ಲ ಸೀನಿಯರ್ ಲೀಡರ್ಸ್ ಮಾತಾಡಿದರು ಈಗಾಗಲೇ ಪ್ರಹ್ಲಾದ್ ಅವರು ಫೋನ್ ಮಾಡಿದರು ಒಟ್ಟಾರೆ ಎಲ್ಲರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯವನ್ನು ಮತ್ತು ನಮ್ಮ ಆರೋಗ್ಯವನ್ನು ವಿಚಾರಿಸಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಅದೇ ರೀತಿ ನಾವು ಬೇಗ ಗುಣಮುಖರಾಗಿ ಮತ್ತೆ ಸಮಾಜ ಸೇವೆಯನ್ನು ಮುಂದುವರಿಸ್ತೀವಿ ಅಂತ ನಿಮ್ಮ ಕಾಲ ನಿಮ್ಮ ಮೂಲಕ ಮಾತುಕತೆ ಇಲ್ಲ ಆ ರೀತಿ ಏನಿಲ್ಲ ಈಗಾಗಲೇ ಎಮ್ ಆರ್ ಐ ಎಮ್ ಆರ್ ಐ ಸ್ಕ್ಯಾನಿಂಗ್ ಮಾಡಿದ್ದೀವಿ ಎಮ್ ಆರ್ ಐ ರಿಪೋರ್ಟ್ ಪ್ರಕಾರ ಈಗಾಗಲೇ ನಾವು ಅತಿ ತಜ್ಞ ವೈದ್ಯರ ಜೊತೆ ಈಗಾಗಲೇ ನಾವು ಸಮಾಲೋಚನೆ ಕೂಡ ನಡೆಸಿದ್ದೀವಿ ಆ ರೀತಿ ಏನೂ ಅವಶ್ಯಕತೆ ಇಲ್ಲ ಅಂತ ಅವ್ರು ಹೇಳಿದ್ದಾರೆ ಬಟ್ ಒಂದು ತ್ರೀ ವೀಕ್ಸ್ ಬೆಡ್ ರೆಸ್ಟ್ ಕಂಪಲ್ಸರಿ ಆಮೇಲೆ ಅವರು ಸಾಮಾನ್ಯವಾಗಿ ಚಲನವಲನ ಮಾಡ್ಬೋದು ಅಂತೆಲ್ಲ ತಜ್ಞರು ಹೇಳಿದ್ದಾರೆ ಸೊ ಶಿಫ್ಟಿಂಗ್ ಏನು ಅವಶ್ಯಕತೆ ಬರಲ್ಲ ಅಂತ ನನಗೆ ಅನಿಸುತ್ತೆ ಓಕೆ ಥ್ಯಾಂಕ್ ಯು